ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಎರಡು ರೆಸಿಪಿ, ಒಂದು ರೈಸ್ ಹಾಗೊಂದು ಗ್ರೇವಿ. ಖಂಡಿತವಾಗ್ಲೂ ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಎಗ್ ಗ್ರೇವಿಗೆ ಏನೆಲ್ಲ ಬೇಕು ನೋಡ್ಕೊಳ್ಳೋಣ. ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಮೂರು ದೊಡ್ಡ ನೀರುಳ್ಳಿ, ಇನ್ನೊಂದು ಸೈಡ್ ಒಂದು ಹತ್ತರಿಂದ ಹದಿನೈದು ಒಣಮೆಣಸು, ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಒಂದು ಫುಲ್ ಗೆಡ್ಡೆಯಷ್ಟು ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಅರಿಶಿನ ಪೌಡರ್ ತೊಗೊಂಡಿದ್ದೀನಿ. ಗರಂ ಮಸಾಲ, ದಾಲ್ಚಿನ್ನಿ, ಲವಂಗ ಎಲ್ಲ ಇಡೀ ಗರಂ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಗೂ ಸ್ವಲ್ಪ ಮೆಂತೆ ಕಾಳು ಫ್ರೈ ಮಾಡಿದ್ದು ಕೂಡ ತೊಗೊಂಡಿದ್ದೀನಿ. ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಣಮೆಣಸು, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಕೂಡ ಬೇಕಿದ್ರೆ ಹಾಕ್ಬೋದು. ಇಷ್ಟನ್ನು ಫಸ್ಟಿಗೆ ಫ್ರೈ ಮಾಡಬೇಕು. ಒಳ್ಳೆ ರೀತಿ ಇದರಲ್ಲಿ ಎಲ್ಲ ನೀರುಳ್ಳಿ ಎಲ್ಲ ಬಾಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಕೆಂಪಾಗಬೇಕು ನೀರುಳ್ಳಿ. ನೀರುಳ್ಳಿ ಎಲ್ಲ ಒಳ್ಳೆ ರೀತಿ ಕೆಂಪಾಗಿದೆ ನೋಡ್ಬೋದು ನೀವು, ಈ ರೀತಿ ಆಗಬೇಕು. ಆಮೇಲೆ ಉಳಿದ ಏನು ಮಸಾಲ ಇತ್ತು ನೋಡಿ ಅದನ್ನೆಲ್ಲ ಹಾಕಿಬಿಡಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಂದು ಸೈಡ್ ಇದು ಫ್ರೈ ಆಗುವಾಗ ಇನ್ನೊಂದು ಸೈಡ್ ನಾವು ರೈಸಿಗೆ ಕೂಡ ರೆಡಿ ಮಾಡೋಣ. ಇಲ್ಲಿ ರೈಸ್ಗೆ ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ, ಮೂರು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀರು ಕುದೀತಾ ಉಂಟು, ಬಾಸ್ಮತಿ ರೈಸ್ ಆಗಿದ್ದೆ ಇದನ್ನು ಸೋಸಿ ತೆಗೆಯೋಣ. ಆಮೇಲೆ ಏನು ಮಾಡಬೇಕು ಹೇಳ್ತೀನಿ.
ಓಕೆ, ಇವಾಗ ಒಂದು ಅಗಲವಾದ ಪಾತ್ರೆ ತಗೊಳ್ಳಿ. ಅದರಲ್ಲಿ ತುಪ್ಪ ಅಥವಾ ಆಯಿಲ್ ಯಾವುದು ಕೂಡ ನೀವು ಇಲ್ಲಿ ಹಾಕ್ಬೋದು. ನಾನು ಎಣ್ಣೆಯನ್ನು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಒಂದು ಅರ್ಧ ಕಪ್ಪಷ್ಟಾದರೂ ಹಾಕಬೇಕು. ಆಮೇಲೆ ಇದಕ್ಕೆ ಎರಡು ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕೆಂಪಾಗುವವರೆಗೂ ಫ್ರೈ ಮಾಡಿದ್ದೀನಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾದಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲವನ್ನು ಹಾಕೋಣ. ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಬಡಿ ಶೇಪು, ಜೀರಾ ಹಾಗೂ ಇಡೀ ಪೆಪ್ಪರನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ಇದಕ್ಕೆ ಕೆಲವು ಮಸಾಲವನ್ನು ಆ್ಯಡ್ ಮಾಡೋಣ. ಒಂದು ಚಮಚದಷ್ಟು ಚಿಲ್ಲಿ ಪೌಡರ್ ಹಾಗೂ ಕೊತ್ತಂಬರಿ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಜೀರಾ ಪೌಡರ್ ಹಾಗೂ ಅರಿಶಿನ ಪೌಡರ್ ಇಷ್ಟನ್ನು ನಾನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಇದನ್ನು ಇದರಲ್ಲಿ ಆಯಿಲಲ್ಲಿ ಫ್ರೈ ಮಾಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಆಮೇಲೆ ಇದಕ್ಕೆ ನಾಲ್ಕು ಟೊಮೆಟೊವನ್ನು ಸೇರಿಸಿ, ಮೀಡಿಯಮ್ ಸೈಜ್ ನಾಲ್ಕು ಟೊಮೆಟೊವನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಸಾಫ್ಟ್ ಆಗುವವರೆಗೂ ಇದನ್ನು ಫ್ರೈ ಮಾಡಲಿಕ್ಕುಂಟು. ಟೊಮೆಟೊ ಇದರಲ್ಲಿ ಒಳ್ಳೆ ರೀತಿ ಸಾಫ್ಟ್ ಆಗಬೇಕು. ಇದರೊಂದಿಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೂ ಟೊಮೆಟೊ ಸಾಫ್ಟ್ ಆಗಲಿಕ್ಕೆ ಇಲ್ಲಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಸಾಫ್ಟ್ ಆಗಿದ್ದೆ ಇದಕ್ಕೆ ಪುದೀನ ಹಾಗೂ ಮೂರು ಹಸಿಮೆಣಸನ್ನು ಕೂಡ ಹಾಕಿದ್ದೀನಿ. ಓಕೆ, ಈ ಮಸಾಲ ಚೆನ್ನಾಗಿ ಬೈಂಡ್ ಆಗಬೇಕು, ಒಳ್ಳೆ ರೀತಿ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ನೋಡಿ, ಇವಾಗ ನೋಡ್ಬೋದು ನೀವು ಆಯಿಲೆಲ್ಲ ಮೇಲೆ ಬಂದಿದೆ, ಟೊಮೆಟೊ ಇದರಲ್ಲಿ ಚೆನ್ನಾಗಿ ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಕಪ್ಪಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡ್ತೀನಿ. ಗ್ರೈಂಡ್ ಮಾಡಿ ಆ್ಯಡ್ ಮಾಡಿ, ಅಥವಾ ಚೆನ್ನಾಗಿ ಬೀಟ್ ಮಾಡಿ ಆ್ಯಡ್ ಮಾಡಿ, ಚೆನ್ನಾಗಾಗುತ್ತೆ, ಕ್ರೀಮಿ ಕ್ರೀಮಿಯಾಗಿ ಆಗುತ್ತೆ ಗ್ರೇವಿ. ಓಕೆ, ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರಬೇಕು. ಇವಾಗ ಇದಕ್ಕೆ ಸ್ವಲ್ಪ ಚುಟುಕಿಯಷ್ಟು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಚಮಚದಷ್ಟು ಹಾಕಿದರೆ ಸಾಕು ನೀವು. ಓಕೆ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಣ. ಮಸಾಲ ಚೆನ್ನಾಗಿ ಇವಾಗ ಫ್ರೈ ಆಗಿದೆ, ಇಲ್ಲಿ ಸಾಫ್ಟ್ ಕೂಡ ಆಗಿದೆ, ಚೆನ್ನಾಗಾಗಿದೆ ನೋಡ್ಬೋದು. ಈ ರೀತಿ ಬರಬೇಕು. ಈ ರೀತಿ ಬಂದ ಮೇಲೆ ಇದಕ್ಕೆ ನಾವು ಏನು ಮಾಡೋಣ ಅಂದರೆ ಉಪ್ಪೆಲ್ಲ ಸ್ವಲ್ಪ ನೋಡಿ ಕರೆಕ್ಟಾಗಿದೆ ಅಂತ ಹೇಳಿ, ಆಮೇಲೆ ಬೇಯಿಸಿದ ರೈಸ್ ಉಂಟು ನೋಡಿ, ಬಾಯ್ಲ್ ಮಾಡಿದ್ದು, ಅದನ್ನು ನಾವು ಆ್ಯಡ್ ಮಾಡೋಣ. ಒಮ್ಮೆಲೆ ರೈಸ್ ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ಬಿಡಿಸಿ ಬಿಡು ಬಿಡುವಾಗಿ ಮಾಡಿ ಆ್ಯಡ್ ಮಾಡಿ ಇದನ್ನು. ಓಕೆ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಸೈಡ್ ಸೈಡಿಂದ ಮೆಲ್ಲ ಮೆಲ್ಲನೆ ಇದನ್ನು ಮಿಕ್ಸ್ ಮಾಡಿ ಹೀಗೆ ನೋಡಿ, ಕಂಪ್ಲೀಟಾಗಿ ಚೆನ್ನಾಗಿದ್ದು ಮಿಕ್ಸ್ ಆಗಲಿ. ಮಿಕ್ಸ್ ಆಗುವಾಗ ಸ್ವಲ್ಪ ಉಪ್ಪನ್ನು ನೋಡಿ ಅದರೊಂದಿಗೆ ಮಿಕ್ಸ್ ಮಾಡಿ. ಅಂದರೆ ಸ್ವಲ್ಪ ಚಪ್ಪೆ ಇದೆ ಆದರೆ ಉಪ್ಪನ್ನು ಸೇರಿಸಿಬಿಡಿ, ಇವಾಗಲೇ ಮಿಕ್ಸ್ ಮಾಡುವ ಟೈಮಲ್ಲೇ ಸೇರಿಸಿಬಿಡಿ. ಓಕೆ ನೋಡಿ, ಪರ್ಫೆಕ್ಟ್. ಇವಾಗ ಮೇಲ್ಗಡೆಯಿಂದ ಒಂದು ಚಮಚದಷ್ಟು ತುಪ್ಪವನ್ನು ಹಾಕೋಣ. ಇದು ಆಪ್ಷನಲ್, ನಿಮಗೆ ಇಷ್ಟ ಇದೆ ಆದರೆ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ಅರ್ಧ ಲಿಂಬೆ ರಸವನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲೇ ರೈಸ್ ಒಳ್ಳೆ ರೀತಿ ಬಿಸಿಯಾಗಿದೆ ಇವಾಗ, ಪರ್ಫೆಕ್ಟ್. ಇಷ್ಟ ಆದರೆ ಸಾಕು. ಇದು ನೋಡಿ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ. ಇಷ್ಟೇ ಮಾಡಲಿಕ್ಕಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಯಾವುದ್ರೊಂದಿಗೆ ಕೂಡ ಈ ಕಾಂಬಿನೇಷನ್, ಈ ರೈಸ್ ಸೂಪರ್ ಆಗುತ್ತೆ. ಅಂದರೆ ಆಮೇಲೆ ನಿಮಗೆ ಚಿಕನ್ ಗ್ರೇವಿ ಮಾಡಲಿಕ್ಕಿದ್ರೆ, ವೆಜ್ ಗ್ರೇವಿ ಮಾಡಲಿಕ್ಕಿದ್ರೆ, ಬೆಳಗಿನ ಬ್ರೇಕ್ಫಾಸ್ಟಿಗೆ ಅದರೊಂದಿಗೆ ಬೇಕಿದ್ರೆ ನೀವು ಕರ್ಡೊಂದಿಗೆ ಕಚಂಬರ ಹೇಳ್ತಾರೆ ನೋಡಿ, ಅದರೊಂದಿಗೆ ಕೊಡ್ಬೋದು ನೀವು. ಮತ್ತು ಡಿಮ್ ಡಿನ್ನರ್ ಪಾರ್ಟಿ ಟೈಮಲ್ಲಿ, ಆ ಟೈಮಲ್ಲಿ ಕೂಡ ಈ ರೈಸನ್ನು ನೀವು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಸೂಪರ್ ಆಗುತ್ತೆ. ಜಸ್ಟ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಇನ್ನೊಂದು ಸೈಡ್ ಇವಾಗ ಮೊಟ್ಟೆ ಕೂಡ ಬೆಂದು ರೆಡಿಯಾಗಿದೆ ಹಾಗೂ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ತುಪ್ಪವನ್ನು ಹಾಕಿ ಅರ್ಧ ನೀರುಳ್ಳಿಯನ್ನು ಹಾಕಿ ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡ್ತಾಯಿದ್ದೀನಿ ಒಂದು ಪಾತ್ರೆಯಲ್ಲಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾದ ಮೇಲೆ ಇದಕ್ಕೆ ನಾಲ್ಕು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಇಲ್ಲಿ ಸಾಫ್ಟ್ ಆಗುವವರೆಗೂ ವೆಯ್ಟ್ ಮಾಡೋಣ. ಒಳ್ಳೆ ರೀತಿ ಫ್ರೈ ಮಾಡಿ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಿಬಿಡಿ ಹಾಗೂ ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸಿಬಿಡಿ. ತುಂಬ ತೆಳುವಾಗಿ ಮಾಡಬೇಡಿ, ಸ್ವಲ್ಪ ತಿಕ್ಕಾಗಿರಬೇಕು. ಯಾಕೆ ರೈಸಿಗೆ ತಿಕ್ ಗ್ರೇವಿನೇ ತುಂಬ ಚೆನ್ನಾಗಾಗೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಬೇಯಿಸಿದ ಮೊಟ್ಟೆಯನ್ನು ಕೂಡ ಹಾಕಿಬಿಡೋಣ. ಯಾಕೆಂದರೆ ಇದರಲ್ಲಿ ಮಸಾಲ ಕುದಿ ಬರುವಾಗ ಮೊಟ್ಟೆಗೆ ಕೂಡ ಮಸಾಲ ಎಳಿಬೇಕಲ್ವ, ಹಾಗಾಗಿ ಕುದಿ ಬಂದ ಮೇಲೆ ಕೆಲವರು ಹಾಕ್ತಾರೆ, ನಾವು ಮೊದಲೇ ಹಾಕಬೇಕು. ಆವಾಗ ಆ ಮಸಾಲದೊಂದಿಗೆ ಮೊಟ್ಟೆ ಕೂಡ ಕುದಿಯುತ್ತೆ ನೋಡಿ, ಚೆನ್ನಾಗಾಗುತ್ತೆ. ಓಕೆ, ಇವಾಗ ಒಳ್ಳೆ ರೀತಿ ಬಾಯ್ಲ್ ಆಗಲಿದು ನೋಡಿ, ಕುದಿ ಬರ್ತಾ ಉಂಟು ಚೆನ್ನಾಗಿ. ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕ್ತಾ ಇದ್ದೀನಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಲಾಸ್ಟಿಗೆ ಹಾಕಿಬಿಡಿ. ಬೇಕಿದ್ರೆ ಸ್ವಲ್ಪ ಲಿಂಬೆ ರಸ ಕೂಡ ನಿಮಗೆ ಹಿಂಡ್ಬೋದು. ಇವಾಗ ಈ ಗ್ರೇವಿ ರೆಡಿಯಾಗಿದೆ. ಇಷ್ಟೇ ಮಾಡಲಿಕ್ಕಿರೋದು ಸಿಂಪಲ್ ಎರಡು ರೆಸಿಪಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.